ಹೇಗಿದ್ದಾರೆ ದರ್ಶನ್ ಬಳ್ಳಾರಿ ಜೈಲಲ್ಲಿ? ಈಗ ಚಾರ್ಜ್‌ಶೀಟ್ ಹಂತಕ್ಕೆ ಬಂದಿರೋದ್ರಿಂದ ಇವತ್ತು ಸಲ್ಲಿಕೆ ಆಗ್ಬಹುದು. ಹಾಗಾಗಿ ಚಾರ್ಜ್‌ಶೀಟ್ ನ ಟೆನ್ಷನ್ ಕಾಡ್ತಾ ಇದೆ ದರ್ಶನ್ಗೆ. ಊಟ ನಿದ್ದೆ ಬಿಟ್ಟಿದಾರಂತೆ. ಬಳ್ಳಾರಿ ಜೈಲಲ್ಲಿ ದರ್ಶನ್ಗೆ ನಿದ್ದೆನೆ ಬರ್ತಿಲ್ವಂತೆ. ಚಾರ್ಜ್‌ಶೀಟ್ ಯಾವಾಗ ಸಲ್ಲಿಕೆ ಎನ್ನುವ ಆತಂಕ ದರ್ಶನ್ ಕಾಡ್ತಾ ಇದೆ. ಹೀಗಾಗಿ ಮೊನ್ನೆ ಸಂಜೆಯಿಂದ ವಿಪರೀತ ಟೆನ್ಷನ್ ನಲ್ಲಿದ್ದಾರೆ ದರ್ಶನ್. ಜೈಲ್ನಲ್ಲಿ ಒಂದೊಂದು ಕ್ಷಣವೂ ಕೂಡ ನರಕ ಅನಿಸ್ತಾ ಇದೆ ದರ್ಶನ್ ಪಾಲಿಗೆ. ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾಗ ಬೇಕ್ ಬೇಕಾದದ್ದೆಲ್ಲವೂ ಸಿಗ್ತಾ ಇತ್ತು, ಬೇಕಾದವರ ಸಾಥಿತ್ತು. ಜೈಲು ಅನ್ನೋದು ಹೊರ ಜಗತ್ತಿಗೆ ಮಾತ್ರ ಬಿಟ್ರೆ ಒಳಗಡೆ ಐಷಾರಾಮಿ ಜೀವನ ನಡೆಸ್ತಾ ಇದ್ರು. ಆದ್ರೆ ಬಳ್ಳಾರಿ ಜೈಲಲ್ಲಿ ಹಾಗಲ್ಲ. ಅದರ ಜೊತೆಗೆ ಮೂರು ತಿಂಗಳ ತನಿಖೆಯಾಗಿದೆ, ಈಗ ಚಾರ್ಜ್‌ಶೀಟ್ ಹಂತಕ್ಕೆ ಬಂದಿದೆ. ಹಾಗಾಗಿಯೇ ಈ ಚಾರ್ಜ್‌ಶೀಟ್ ಬಗ್ಗೆ ಸಿಬ್ಬಂದಿ ಕೇಳ್ತಾ ಇದ್ದಾರಂತೆ ದರ್ಶನ್. ರಾತ್ರಿ ಹೊತ್ತು ಎಚ್ಚರವಾಗಿ ಎದ್ದು ಕುಳಿತಿರ್ತಾರಂತೆ ದರ್ಶನ್. ಜೈಲಿನ ನಿಜ ದರ್ಶನ ದರ್ಶನ ಪಾಲಿಗೆ ಆಗ್ತಾ ಇದೆ ಬಳ್ಳಾರಿಯಲ್ಲಿ. ಏನು ಬೇಕು ಅಂತಂದ್ರು ಮನವಿ ಇಟ್ಟು ಕೋರಿಕೊಂಡು ನಂತರ ಅದರ ತನಿಖೆ ಬಳಿಕ ಅದು ಸಿಗುತ್ತೋ ಇಲ್ವೋ ಅಂತ ಅನ್ನೋದು ಪರಾಮರ್ಶೆ ಆಗತ್ತೆ. ಅದು ಒಂದು ಭಾಗ ಆದ್ರೆ ಮತ್ತೊಂದು ಕಡೆ ಚಾರ್ಜ್‌ಶೀಟ್ ನ ಟೆನ್ಷನ್ ದರ್ಶನ್ಗೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಇಲ್ಲಿ ತನಕದ ಕತೆ ಒಂದಾದ್ರೆ ಇನ್ ಮೇಲಿನ ಕಥೆಯೇ ಬೇರೆ. ಯಾಕಂದ್ರೆ ಚಾರ್ಜ್‌ಶೀಟ್ ಅನ್ನ ನೋಡ್ಕೊಂಡು ಜಾಮೀನು ಅರ್ಜಿ ಸಲ್ಲಿಸೋದಕ್ಕೋಸ್ಕರ ಇವರೆಲ್ಲರ ಲಾಯರ್ಗಳು ಕೂಡ ಕಾಯ್ತಾ ಇದ್ದಾರೆ. ಆದ್ರೆ ಈಗ ಚಾರ್ಜ್‌ಶೀಟ್ ನಲ್ಲಿ ಆರೋಪದ ಜೊತೆ ಜೊತೆಗೆ ಅದಕ್ಕೆ ಪ್ರಬಲವಾದಂತಹ ಸಾಕ್ಷ್ಯಗಳು ಕೂಡ ಪೊಲೀಸರ ಕೈ ಸೇರಿರೋದ್ರಿಂದ ಬಹಳ ದೊಡ್ಡ ಕುತೂಹಲ ಇದೆ. ಇದೇ ಇವಾಗ ದೊಡ್ಡ ಆತಂಕಕ್ಕೆ ಕಾರಣವಾಗಿರೋದು ದರ್ಶನ್ಗೆ ಅಂತ. ಸೊ ಚಾರ್ಜ್‌ಶೀಟ್ ನ ಬಗ್ಗೆ ಆತಂಕ ಜಾಸ್ತಿ ಆಗ್ತಾ ಇದ್ದಂತೆ ದರ್ಶನ್ ಕೂಡ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ.
ಆ ಶ್ವೇತಾ, ಈಗಾಗಲೇ ಹೇಳಿದಂತೆ ಕಳೆದ ಗುರುವಾರ ಬಳ್ಳಾರಿ ಜೈಲಿಗೆ ಬಂದಂಥ ದರ್ಶನ್ ಅವ್ರನ್ನ ಭೇಟಿಯಾಗಲು ಶನಿವಾರ ದಿನ ಏನು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಮತ್ತು ಅವರ ಸೋದರ ಸಂಬಂಧಿ ಅವರು ಬಂದಿದ್ದರು. ಅವತ್ತೇ ದರ್ಶನ್ ಅವರಿಗೆ ಚಾರ್ಜ್‌ಶೀಟ್ ಸಲ್ಲಿಕೆಯ ಬಗ್ಗೆ ಒಂದು ಸುದೀರ್ಘವಂತ ಮಾಹಿತಿಯನ್ನು ಕೊಟ್ಟಿದ್ದರು. ಒಂದಷ್ಟು ಕೋರ್ಟಿನ ದಾಖಲೆ ಪತ್ರ ಅವತ್ತೇ ತಂದಿದ್ರು. ಅದೆಲ್ಲವನ್ನು ಕೂಡ ದರ್ಶನ್ಗೆ ತೋರಿಸ್ತಕ್ಕಂಥ ಕೆಲಸವನ್ನು ಕೂಡ ಅವರು ಮಾಡಿದರು. ಆ ವಿಜಯಲಕ್ಷ್ಮಿ ಅವರು ಹೇಳ್ತಕ್ಕಂಥ ಪ್ರಕಾರ ಆ ಸೋಮವಾರ ಅಥವಾ ಮಂಗಳವಾರ ಚಾರ್ಜ್‌ಶೀಟ್ ಸಲ್ಲಿಕೆ ಆಗುತ್ತೆ, ಅದಾದ ಬಳಿಕ ನಾವು ಆ ಬೇಲ್ಗೆ ಅಪ್ಲೈ ಮಾಡೋಣ. ಅದ್ರ ಜೊತೆಗೆ ಏನಂತಂದರೆ ಸಾಧ್ಯವಾದರೆ ಬೇಲಿನ ಅಪ್ಲೈ ಜೊತೆಗೆ ಬಳ್ಳಾರಿ ಜೈಲಿಂದ ಬೆಂಗಳೂರಿಗೆ ಜೈಲಿಗೆ ಶಿಫ್ಟ್ ಮಾಡೋದ್ರ ಬಗ್ಗೆ ಕೂಡ ಒಂದಷ್ಟು ವಕೀಲರ ಜೊತೆ ಚರ್ಚೆ ಮಾಡೋಣ ಅಂತ ಮಾತನ್ನು ಹೇಳಿದರು. ಅಂದಿನಿಂದಲೂ ಕೂಡ ಒಂದಷ್ಟು ಟೆನ್ಷನ್ ಇರತಕ್ಕಂಥ ದರ್ಶನ್ ಅವರಿಗೆ ಸೋಮವಾರ ಚಾರ್ಜ್‌ಶೀಟ್ ಸಲ್ಲಿಕೆ ಆಗುತ್ತೆ ಅನ್ನೋಂಥ ವಿಶ್ವಾಸ ಇತ್ತು. ಆದರೆ ಸೋಮವಾರ ಕೂಡ ಚಾರ್ಜ್‌ಶೀಟ್ ಸಲ್ಲಿಕೆ ಆಗಲಿಲ್ಲ. ಹೀಗಾಗಿ ಸೋಮವಾರ ಸಂಜೆಯಿಂದಲೂ ಕೂಡ ನಿರಂತರವಾಗಿ ಆ ಟೆನ್ಷನ್ನಲ್ಲೇ ಕಾಲ ಕಳೆದಿದ್ದಾರೆ. ರಾತ್ರಿ ಕೂಡ ಹೆಚ್ಚು ಹೆಚ್ಚು ನಿದ್ರೆ ಮಾಡ್ತಾ ಇಲ್ಲ. ಕೇವಲ ಆ ಪುಸ್ತಕಗಳನ್ನು ಓದೋದು, ಆ ಕಡೆಯಿಂದ ಈ ಕಡೆ ಓಡಾಡ್ತಕ್ಕಂಥದ್ದು ಇವೆಲ್ಲವನ್ನೂ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಏನಂತಂದರೆ ಅವರ ಆ ಬೇಡಿಕೆ ಲಿಸ್ಟ್ ಹೆಚ್ಚಾಗಲಿಕ್ಕೆ ಇದು ಕೂಡ ಒಂದು ಕಾರಣ ಅಂತ ಹೇಳ್ಬೋದಾಗಿದೆ. ಯಾಕಂದರೆ ಆರಂಭದಲ್ಲಿ ಅವರಿಗೆ ಆ ಟಿ ವಿಯನ್ನು ಪ್ರಯೋಜನ ಇತ್ತು, ಅಂದರೆ ಕೇಳಿದರೆ ಅವತ್ತೇ ಕೊಡ್ಬೋದಾಗಿತ್ತು. ಆದರೆ ಅದನ್ನು ಯಾವುದನ್ನು ಅವ್ರು ಕೇಳಿರಲಿಲ್ಲ. ಆದರೆ ಯಾವಾಗ ಸೋಮವಾರ ಚಾರ್ಜ್‌ಶೀಟ್ ಸಲ್ಲಿಕೆ ಆಗಲಿಲ್ಲ, ಅದು ಮುಂದೂಡಿಕೆ ಆಗುತ್ತೆ, ಅದರ ನಾಳೆ ಆಗುತ್ತೆ, ನಾಡ್ದಾಗುತ್ತೆ ಅನ್ನೋಂಥ ಕುತೂಹಲ ಜಾಸ್ತಿ ಆದಾಗ ಅದ್ರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿಯಾಗಿ ಟಿ ವಿಯನ್ನು ಕೇಳ್ತಕ್ಕಂಥ ಮಾಡಿದ್ರು. ಅಂದರೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಯನ್ನು ಕೇಳ್ತಾ ಇದ್ರು, ಚಾರ್ಜ್‌ಶೀಟ್ ಸಲ್ಲಿಕೆ ಆಯ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ರು. ಆದರೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಯಾವುದೇ ಮಾಹಿತಿ ನನಗೆ ಗೊತ್ತಿಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ರು. ಹೀಗಾಗಿ ಆ ದರ್ಶನ್ ಅವರು ನೇರವಾಗಿ ನಿನ್ನೆ ಮಧ್ಯಾಹ್ನ ಊಟಕ್ಕೆ ಕೊಡೋಕ್ಕೆ ಬಂದಂಥ ಸಿಬ್ಬಂದಿ ಮುಂದೆ ನನಗೆ ಟಿ ವಿ ಬೇಕು ಅನ್ನೋಂಥ ಅರ್ಜಿಯನ್ನು ಸಲ್ಲಿಸ್ತಾರೆ. ಅದು ಆ ಜೈಲಿನ ಸೂಪರಿಂಟೆಂಡೆಂಟ್ವರೆಗೂ ಹೋಗುತ್ತೆ. ಹೀಗಾಗಿ ಟಿ ವಿಯ ಬೇಡಿಕೆ ಹೇಳೋದಕ್ಕೆ ಕಾರಣ ಅವರಲ್ಲಿರ್ತಕ್ಕಂಥ ಟೆನ್ಷನ್ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇದರ ಇದ್ರ ಜೊತೆಗೆ ಅಂತಂದರೆ ಪರಪ್ಪನ ಅಗ್ರಹಾರದಲ್ಲಿ ಇವೆಲ್ಲವೂ ಕೂಡ ಕೇಳದೆಯೇ ಸಿಗ್ತಾ ಇತ್ತು. ಆದರೆ ಬಳ್ಳಾರಿ ಜೈಲಿನಲ್ಲಿ ಹಾಗಲ್ಲ, ಪ್ರತಿಯೊಂದನ್ನು ಕೇಳಬೇಕು, ರಿಕ್ವೆಸ್ಟ್ ಮಾಡಬೇಕು, ಅರ್ಜಿ ಹಾಕಬೇಕು, ಕೊನೆಗೆ ಅಂಗಲಾಚಿ ಆದರೂ ಕೂಡ ಅಂಗಲಾಚಿ ಬೇಡದಾಗಾದರೂ ಸಿಗ್ತದೆಯಾ ಅನ್ನೋಂಥ ಒಂದು ವಿಶ್ವಾಸದೊಂದಿಗೆ ಇಷ್ಟೆಲ್ಲ ಸರ್ಕಸನ್ನು ಕೂಡ ದರ್ಶನ್ ಮಾಡ್ತಾ ಇದ್ದಾರೆ. ಆದರೆ ಎಷ್ಟರ ಮಟ್ಟಿಗೆ ಅವ್ರಿಗೆ ಇವೆಲ್ಲವನ್ನು ಕೊಡೋದಕ್ಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಪರಾಮರ್ಶೆ ಮಾಡೋಕ್ಕಾಗಿದೆ.
Right,
ಆ ಟಿ V ವಿಚಾರದಲ್ಲಿ ಇವತ್ತು ಅಥವಾ ನಾಳೆ
okay,
ಎಸ್.
ಕೊಡೋ ಕೊಡಬಹುದು ಅನ್ನೋಂಥ ಮಾತುಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಶ್ವೇತಾ.
yes Narasimhamurthy, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಎಸ್, ಒಟ್ಟಾರೆಯಾಗಿ ಆರಂಭದಿಂದಲೂ ಕೂಡ ತನಿಖೆಯ ಹಂತದಿಂದ ಸುಮಾರು ನೂರ ನಲವತ್ತಕ್ಕೂ ಹೆಚ್ಚು ವಸ್ತುಗಳನ್ನ ಪತ್ತೆ ಹಚ್ಚಲಾಗಿದೆ. ಇನ್ನೂರೈವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳು ಸಿಕ್ಕಿವೆ. ಹಲವು ಕಡೆಗಳಲ್ಲಿ ಮಹಜರ್ ಕಾರ್ಯ ನಡೆಸಲಾಯಿತು. ಈಗ ಚಾರ್ಜ್‌ಶೀಟ್ ಹಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.